Hi friends, welcome back to my channel. ಇವತ್ತು ಬೆಳಗ್ಗೆದು ತಿಂಡಿ ಎಲ್ಲ ಆಗ್ತಾ ಉಂಟು. ಒಂದು ಕಡೆಯಲ್ಲಿ ಮಿಕ್ಸಿಗೆ ಚಟ್ನಿ ರುಬ್ಬಲಿಕ್ಕೆ ಹಾಕಿದ್ದೇನೆ, ಅದು ವರ್ಷ ನೋಡ್ಕೊಳ್ತಾ ಇದ್ದಾನೆ. ಈ ಕಡೆ ಸ್ಪೆಷಲ್ ದೋಸೆ ಮಾಡ್ತಾ ಇದ್ದೇನೆ. ಅಂದರೆ ಬೆಳ್ತಿಗೆ ಅಕ್ಕಿ ನಾವು ನೆನೆಸ್ತೇವಲ್ಲ ನೀರು ದೋಸೆ ಮಾಡಲಿಕ್ಕೆ, ನೀರು ದೋಸೆ ಮಾಡಲಿಕ್ಕೆ ಅಂತಲೇ ನೆನೆಸಿದ್ದು. ಆದರೆ ದಿನಾಲು ನೀರು ದೋಸೆ ನನ್ನ ಮಗನಿಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಚೇಂಜ್ ಮಾಡುವ ಅಂಥೇಳಿ ಬೆಳ್ತಿಗೆ ಅಕ್ಕಿ ರುಬ್ಬುವಾಗ ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಮೆಣಸು, ಕೆಂಪು ಮೆಣಸು ಉಂಟಲ್ಲ ನಾವು ಪದಾರ್ಥಕ್ಕೆ ಹಾಕ್ತೇವೆ, ಆ ಒಂದು ಮೆಣಸನ್ನು ಇದಕ್ಕೆ ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕಿದ್ದೇನೆ. ತೆಂಗಿನಕಾಯಿ ತುರಿ ಉಂಟಲ್ಲ ಅದು ಒಂದು ಸ್ವಲ್ಪ ಹಾಕಿದ್ದೇನೆ. ಒಳ್ಳೆ ಟೇಸ್ಟ್ ಕೊಡ್ತದೆ ಇದು. ಇದಕ್ಕೆ ಇನ್ನೂ ನಾನಿಷ್ಟೇ ಹಾಕಿದ್ದು, ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಅಂದರೆ ಸ್ವಲ್ಪ ಹುಳಿ, ಆಮೇಲೆ ಒಂದು ಪೀಸ್ ಬೆಲ್ಲ ಕೂಡ ಹಾಕಿ ಮಾಡ್ಬೋದು. ನಾನು ಬೆಲ್ಲ ಮತ್ತು ಹುಳಿ ಹಾಕಲಿಲ್ಲ ಇವತ್ತು, ಜಸ್ಟ್ ಜೀರಿಗೆ, ಕೊತ್ತಂಬರಿ, ಹಾಗೆಯೇ ಒಂದು ಮೆಣಸು, ತೆಂಗಿನ ತುರಿ ಹಾಕಿದ್ದೇನೆ. ಒಳ್ಳೆ ದೋಸೆ ಒಂದು ರೆಡಿ ಆಗ್ತದೆ ಮಾತ್ರ, ಟೇಸ್ಟಿಯಾಗಿರ್ತದೆ. ಇದಕ್ಕೆ ಚಟ್ನಿ ಬೇಕು ಅಂತಿಲ್ಲ, ನಾನು ಮತ್ತೆ ಕೂಡ ಮಾಡಿದ್ದು ಚಟ್ನಿ ಇಲ್ಲದೇನೆ ಹಾಗೆಯೇ ತಿನ್ಬೋದು ಈ ದೋಸೆಯನ್ನು. ಕಲರ್ಫುಲ್ಲಾಗಿ ಕಾಣ್ತದೆ. ಸೇಮ್ ನೀರು ದೋಸೆ ಹದಕ್ಕೇ ಹಿಟ್ಟು ಮಾಡಿಕೊಳ್ಬೇಕು, ತುಂಬ ದಪ್ಪ ಆಗಬಾರ್ದು. ನೀರು ದೋಸೆ ಹಿಟ್ಟು ಹೇಗಿರ್ತದೆ ನೋಡಿ, ಅದೇ ರೀತಿ ಇದ್ದರೆ ಸಾಕು. ನೋಡಿ ದೋಸೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತದೆ, ಒಂಥರ ಆರೆಂಜ್ ಕಲರಲ್ಲಿ ಕಾಣ್ತದೆ ನೋಡಿ. ನೀರು ದೋಸೆದ್ದೇ ಹಿಟ್ಟು, ಸ್ವಲ್ಪ ಅದಕ್ಕೆ ಎಷ್ಟ ಸಾಮಗ್ರಿಗಳನ್ನು ಹಾಕಿದ್ದೇನೆ ಅಷ್ಟೇ. ಹಾಗೆಯೇ ಸ್ವಲ್ಪ ಗಟ್ಟಿ ಚಟ್ನಿ ಕೂಡ ಮಾಡಿದ್ದೇನೆ. ಹೇಗೆ ಆಗಿದೆ ವರ್ಷ?
ಸೂಪರ್ ಆಗಿದೆ.
ಒಳ್ಳೆದಾಗ್ತದಾ? ಖಾಲಿ ದೋಸೆ ಕೂಡ ತಿನ್ಬೋದಲ್ಲ?
ತಿನ್ಬೋದು.
ತಿನ್ಬೋದಲ್ಲ?
ಹೌದು.
ನಾನು ಸ್ವಲ್ಪ ಚಟ್ನಿ ಕೂಡ ಮಾಡಿದ್ದೇನೆ. ಖಾಲಿ ದೋಸೆ ಕೂಡ ತಿನ್ಬೋದು, ಚಹಾದ ಜೊತೆ ಖಾಲಿ ದೋಸೆ ಕೂಡ ಒಳ್ಳೆದಾಗ್ತದೆ. ಇಲ್ಲಿ ನೋಡಿ ಅಂಗಳದಲ್ಲಿ ಒಂದು ಕಪ್ಪೆ ಒದ್ದಾಡೋದು ಕಾಣ್ತಾ ಇತ್ತು ನಾವು ಚಹಾ ಕುಡಿಯುವಾಗ. ಎಂತಂತೇಳಿ ಹತ್ತಿರ ಬಂದು ನೋಡುವಾಗ ಒಂದು ಸಣ್ಣ ಹಾವು ನೋಡಿ ಅಂತೆ. ಅದು ಹಾವು ಕಾಣುವುದೇ ಇಲ್ಲ ಅಂತ ದೂರಕ್ಕೆ ನೋಡಿ, ಹತ್ತಿರ ಹೋಗಿ ನೋಡುವಾಗಲೇ ಗೊತ್ತು ನೋಡಿ, ಆ ಸಣ್ಣ ಬಾಯಲ್ಲಿ ಅಷ್ಟು ದೊಡ್ಡ ಕಪ್ಪೆಯನ್ನು ಹೇಗೆ ಹಿಡಿದಿಟ್ಕೊಂಡಿದೆ ನೋಡಿ. ಕಪ್ಪೆಗೆ ಹೋಗಲಿಕ್ಕೆ ಆಗುದಿಲ್ಲ, ಅಷ್ಟು ದೊಡ್ಡ ಕಪ್ಪೆ ಎಷ್ಟು ಪ್ರಯತ್ನ ಪಡ್ತಾ ಉಂಟು, ಅದಕ್ಕೆ ಹೋಗಲಿಕ್ಕೆ ಆಗುದಿಲ್ಲ. ಇದು ಅದರ ಕಾಲನ್ನು ಉಂಟಲ್ಲ ಗಟ್ಟಿ ಹಿಡಿದುಕೊಂಡಿದೆ ನೋಡಿ. ಹಾವು ಮಾತ್ರ ಸಣ್ಣದು ನೋಡಿ, ಅದು ಎಷ್ಟು ಒದ್ದಾಡ್ತಾ ಉಂಟು ಹೋಗಲಿಕ್ಕೆ, ಆದರೆ ಇದು ಎಷ್ಟು ಗಟ್ಟಿ ಹಿಡಿದಿದೆ ಅಂದರೆ ನೋಡಿ ನೋಡಿ ಅದು ಮಾಡುದು ನೋಡಿ ಅಂದರೆ ಅದರ ಕಾಲನ್ನು ಅಷ್ಟು ಟೈಟು ಕಚ್ಚಿ ಹಿಡಿದುಕೊಂಡಿದೆ, ಅದರ ಎಲ್ಲ ಹಲ್ಲನ್ನು ಕಚ್ಚಿ ಹಿಡಿದುಕೊಂಡಿದೆ. ಮತ್ತು ಎಲ್ಲಿಗೆ ಹೋಗುದು ಕಪ್ಪೆ? ಕಪ್ಪೆ ಅಲ್ಲಿಯೇ ಉಂಟು ನೋಡಿ. ಇನ್ನೂ ಸತ್ತೋಯ್ತು ಅದು, ಅರ್ಧ ಸತ್ತಿದೆ ನಾವು ನೋಡುವಾಗಲೇ. ಅದಕ್ಕೆ ಆಗ್ತಿರ್ಲಿಲ್ಲ ಒದ್ದಾಡಲಿಕ್ಕೆ, ಯಾವಾಗ ಹಿಡಿದಿದೆ ಏನೋ. ಆದರೆ ಎಷ್ಟು ಸಣ್ಣ ಹಾವು ಎಷ್ಟು ದೊಡ್ಡ ಕಪ್ಪೆಯನ್ನು ಹಿಡಿದಿದೆ ನೋಡಿ.
ಹಾಯ್ ಫ್ರೆಂಡ್ಸ್, ಮೊನ್ನೆ ಪೊಳಲಿ ಜಾತ್ರೆ ಇತ್ತಲ್ಲ, ಪೊಳಲಿ ಜಾತ್ರೆಗೆ ತುಂಬ ದಿನ ಆಯಿತು, ಸರಿಯಾಗಿ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಫಂಕ್ಷನ್ ಎಲ್ಲ ಇತ್ತಲ್ಲ. ಹಾಗಾಗಿ ನಾನು ಪೊಳಲಿ ಜಾತ್ರೆಗೆ ಎಲ್ಲ ವರ್ಷವೂ ತುಂಬ ಶಾಪಿಂಗ್ ಮಾಡ್ತೇನೆ. ಹೂವಿನ ಗಿಡ ಪಾಟ್ಸ್ ಅಂತೆಲ್ಲ ತುಂಬ ತಗೊಳ್ತೇನೆ. ಅದು ಈ ಸರ್ತಿ ಎಂತ ತಗೊಳ್ಳಿಲ್ಲ ನಾನು. ಸ್ವಲ್ಪ ಒಂದೆರಡು ಮೂರು ವಸ್ತು ತಗೊಂಡಿದ್ದೇನೆ. ಏನೆಲ್ಲ ತಗೊಂಡಿದ್ದೇನೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಫಸ್ಟ್ ನಾನು ಶಾಪಿಂಗ್ ಮಾಡಿದ್ದು ಬಳೆ. ನನಗೆ ಐಶು ಮದುವೆ ಇತ್ತಲ್ಲ 2 ತಾರೀಕಿಗೆ, 1 ತಾರೀಕಿಗೆ ನೈಟ್ ನಾವು ಮೆಹಂದಿಗೆ ಹೋಗಿದ್ವಿ ನೋಡಿ, ನನ್ನ ಅತ್ತೆ ಮಗನ ಮೆಹಂದಿಗೆ. ಅಲ್ಲಿಂದ ರಿಟರ್ನ್ ಬರುವಾಗ 10:30 ಆಗಿತ್ತು, 10:30 ದಾಟಿತ್ತು. ಆವಾಗ ಹೋಗಿ ನಾನು ಬಳೆ ತಗೊಂಡೆ. ಅಂದರೆ ಐಶು ಮದುವೆಗೆ ಸಾರಿ ಹಾಕಿದ್ದಲ್ವ, ಗ್ರೀನ್ ಸಾರಿ, ಮದುವೆ ಸಾರಿ, ಅದಕ್ಕೆ ನನಗೆ ಬಳೆ ಬೇಕಿತ್ತು. ಹಾಗಾಗಿ ಈ ಬಳೆಯನ್ನು ತಗೊಂಡಿದ್ದೆ. ನನಗೆ 2 ಸೆಟ್ ಬೇಕಿತ್ತು, ಆದರೆ ಅವ್ರ ಹತ್ರ ಇರಲಿಲ್ಲ, ಒಂದೇ ಸೆಟ್ ಸಿಕ್ಕಿದೆ. ಅದು ಚಂದ ಉಂಟು ನೋಡಿ ಬಳೆ. ಇದು ಮೆಟಲ್ ಬಳೆ, ಗಾಜಿನ ಬಳೆ ಅಲ್ಲ. 100 ರುಪೀಸಿಗೆ ಒಂದು ಸೆಟ್ ಸಿಕ್ಕಿದೆ. ಇದರಲ್ಲಿ 25 ಏನಿತ್ತು ನೋಡ್ತೇನೆ. ಇದರಲ್ಲಿ 23 ಬಳೆ ಉಂಟು. ಹಾಗಾಗಿ ನನಗೆ ಒಂದೇ ಸೆಟ್ ಸಿಕ್ಕಿದ್ದು. ಆಮೇಲೆ ಇಂಥದ್ದು ಗಾಜಿನ ಬಳೆ ಇತ್ತು, ಇನ್ನೊಂದು ಕೈಗೆ ಗಾಜಿನ ಬಳೆ ಮಿಕ್ಸ್ ಮಾಡಿ ನಾನು ಹಾಕಿದ್ದು. ಹಾಗೆ ನಂದು ಫಸ್ಟ್ ಶಾಪಿಂಗ್ ಇದು. ಆಮೇಲೆ ಇದು ಅತ್ತೆದ್ದು ಬಳೆ ಮೆರೂನು, ಇದು ಗಾಜಿನ ಬಳೆ, ಇದು ಕೂಡ ಹಾಗೇನೆ. ಇದು 12 ಬಳೆಗೆ, ಇದು ಸ್ವಲ್ಪ ಕಾಸ್ಟ್ಲಿ ಇರ್ತದಲ್ಲ, ಇದು 12 ಬಳೆಗೆ 100 ರುಪೀಸ್ ನೋಡಿ, ಈ ರೀತಿ ಉಂಟು. ಇದು ಅವ್ರು ಏನು ಮಾಡಿದ್ರು ಅಂದರೆ ನಮಗೆ 12 ಬಳೆ ಕೊಡಲಿಲ್ಲ, ಅವತ್ತು ರಶ್ ಇತ್ತು. ಇದು ರಥೋತ್ಸವ ಇತ್ತಲ್ಲ ಅವತ್ತು ತಗೊಳೋದು, ಅವತ್ತು ರಶ್ ಇತ್ತು. 11 ಬಳೆ ಕೊಟ್ಟಿದ್ದಾರೆ, ನಾವು ಕೂಡ ಅಲ್ಲಿ ನೋಡಲಿಲ್ಲ. ಅವರು ಗೊತ್ತಿದ್ದು ಕೊಟ್ಟರು ಗೊತ್ತಿಲ್ಲದೆ ಕೊಟ್ಟರು ಅಂತ ಹೇಳಿ ಗೊತ್ತಾಗಲಿಲ್ಲ. ಆದರೆ ಇದರಲ್ಲಿ ಇದ್ದದ್ದು 11 ಬಳೆ. ಆಮೇಲೆ ಇದು ನೋಡಿ ವರ್ಷಗೆ ಅವನಿಗೆ ಒಂದು ರಜೆ ಅಲ್ವ, ಇನ್ನು ಆಟ ಆಡ್ಲಿಕ್ಕೆ ಉಂಟಲ್ಲ, ಹಾಗೆ ಇದೊಂದು ಟ್ರಕ್ ಒಂದು. ಇಂಥದ್ದು 2 ತಗೊಂಡಿದ್ದೇವೆ, ಒಂದು ಲಿಶುಗೆ, ಲಿಶುದು ಗ್ರೀನ್ ಕಲರ್, ಇದು ವರ್ಷುಗೆ ಆರೆಂಜ್ ಕಲರ್ ಇದ್ದು. ಎರಡೇ ಇತ್ತು ಅವರ ಹತ್ರ, ಆ ಎರಡು ಕೂಡ ನಾವೇ ತಗೊಂಡಿದ್ದೇವೆ. 100 ರುಪೀಸ್ ಇದಕ್ಕೆ ಕೂಡ. ಹಾಗೇನೆ ಇದು ಒಂದು 20 ರುಪೀಸಿಗೆ. ಇದು ನಾವು ಮೊಸರು ಮಾಡ್ತೇವಲ್ಲ ಹೇಗೆ, ನನ್ನ ಹತ್ರ ಸ್ಟೀಲ್ ಇದುಂಟು, ಇದೊಂದು ನೋಡುವಾಗ ತಗೊಳ್ಳುವ ಅಂತ ಹೇಳಿ ಆಯ್ತು. ನಂಗೆ ಇಂಥದ್ದು ಮರದ್ದು ಬೇಕಿತ್ತು, ಆದರೆ ಮರದ್ದು ಸಿಗಲಿಲ್ಲ. ಇದೊಂದು ಪ್ಲಾಸ್ಟಿಕ್ ಇದು ತಗೊಂಡು ಬಂದಿದ್ದೇನೆ. ಹಾಗೆಯೇ ವರ್ಷಗೊಂದು ಸರ ನೋಡಿ, ಇದು ಅವನಿಗೆ ಸರ ಬೇಕು, ಚೈನ್ ಬೇಕು, ಚೈನ್ ಬೇಕು ಅಂತ ಹೇಳಿದ. ಇದೊಂದು ಚೈನ್, ಇದು 80 ರುಪೀಸಿಗೆ ನೋಡಿ. ಐಸ್ ಬಂದದ್ದು ಪೆಂಡೆಂಟ್, ಐಸ್ ಇದ್ದು ಪೆಂಡೆಂಟ್ ಇದು. ಹಾಗೆಯೇ ಇದು ಭರಣಿ, ಇದು ಲಾಸ್ಟ್ ರಥೋತ್ಸವದ ಮರುದಿನ ನಾವು ಹೋಗಿದ್ವಿ, ನಾನು, ಯಕ್ಷಿತ ಮತ್ತು ಬಿಸಿ ರೋಡಿದ್ದ ಆಂಟಿ. ಆವತ್ತು ಶಾಪಿಂಗ್ ಮಾಡುವಾಗ ನಾನು ಅವರೆಲ್ಲ ತಗೊಂಡಿದ್ರು ಪಾತ್ರೆ ಎಲ್ಲ, ನನಗೆ ಎಂತ ತಗೊಳ್ಳಿಕ್ಕಿರ್ಲಿಲ್ಲ. ಆಮೇಲೆ ನಾನು ಭರಣಿ ಒಂದು ತಗೊಂಡೆ, ಅವರು ಕೂಡ ಭರಣಿ ತಗೊಂಡ್ರು. ಯಕ್ಷಿತ 2 ಭರಣಿ ತಗೊಂಡ್ರು, ಆಂಟಿ 2 ಭರಣಿ ತಗೊಂಡ್ರು. ದೊಡ್ಡದು ಅವ್ರು ತಗೊಂಡದ್ದು, ದೊಡ್ಡ ದೊಡ್ಡ ಅಂದರೆ ಕಮ್ಮಿಗೆ ಕೊಡ್ತಿದ್ರು. 250 ಉಂಟಲ್ಲ, ಅದು 250 ಅಂದರೆ 2.5 kg ಉಪ್ಪು ಹಿಡಿತದಲ್ವ, ಅಷ್ಟು ದೊಡ್ಡ ಭರಣಿಯನ್ನು 230ಗೆ ಕೊಟ್ಟಿದ್ದಾರೆ. ಆಮೇಲೆ 170ದ್ದು 130ಗೆ ಕೊಟ್ಟಿದ್ದಾರೆ, 1 kgದೆಲ್ಲ ಒಳ್ಳೇದಿತ್ತಲ್ಲಿ ಭರಣಿ.
ಕಮ್ಮಿಗೆ ಸಿಗ್ತಾ ಇತ್ತು. ಹಾಗಾಗಿ ಇದು ನನಗೆ ಒಂದಕ್ಕೆ 50 ರುಪೀಸ್ ಕೊಟ್ಟು ತಗೊಂಡದ್ದು. ನನಗೆ ಬೇಡ, ನನ್ನ ಹತ್ರ 3 ಭರಣಿ ಉಂಟು, ಆದರೆ ಇದನ್ನು ನೋಡುವಾಗ ಅಂತ ನನಗೆ ಬಿಟ್ಟು ಬರಲಿಕ್ಕೆ ಮನಸ್ಸಾಗಲಿಲ್ಲ. 50 ರುಪೀಸ್ ಅಲ್ಲ ಇರಲಿ ಅಂತ ಹೇಳಿ ತಗೊಂಡು ಬಂದಿದ್ದೇವೆ. ಯೂಸ್ ಮಾಡದಿದ್ರು ಹೀಗೆ ಇಟ್ಟರು ಕೂಡ ಅದು ಚಂದನೆ ಕಾಣ್ತದೆ. ಕಿಚನಲ್ಲಿ ಒಂದು ಸೈಡಲ್ಲಿ ಇಟ್ಟು ಬಿಟ್ಟರೆ ಚಂದ ಕಾಣ್ತದೆ. ಹಾಗಾಗಿ ನಾನು ಇದೊಂದು ತಗೊಂಡು ಬಂದಿದ್ದೇನೆ. ಎರಡು ನನ್ನ ಫೇವ್ರೇಟ್ ಎರಡು ಭರಣಿ ತಗೊಂಡು ಬಂದಿದ್ದೇನೆ. ಹಾಗೆಯೇ ಇದು ರಕ್ಷಿತಾ ತೆಗೆದುಕೊಟ್ಟದ್ದು ಟ್ರೈನ್, ಡಿಸ್ನಿ ವರ್ಲ್ಡ್ ಟ್ರೈನ್. ನೋಡಿ, ಇದೆಲ್ಲ ಸೆಟ್ ಮಾಡಬೇಕು. ಲಿಶುಗೆ ಒಂದು, ವರ್ಷುಗೆ ಒಂದು ತಗೊಂಡಿದ್ದಾಳೆ. ನೋಡಿ, ಹೀಗೆ ಎಂಥದೋ ಸೆಟ್ ಮಾಡ್ತಾನೆ ನೋಡಿ, ವರ್ಷ ಮಾಡ್ಬೋದು. ಮತ್ತೆ ಸೆಟ್ ಮಾಡಿ ಅದಕ್ಕೆ ಕೀ ಕೊಟ್ಟು ಈ ಟ್ರೈನನ್ನು ಹೀಗೆ ಸಿಕ್ಕಿಸಿ ಬಿಡುದು. ಚಂದ ಹೋಗ್ತದೆ ಇದು. ಬ್ಯಾಟ್ರಿದಲ್ಲ, ಕೀ ಕೊಡಲಿಕ್ಕೆ ನೋಡಿ. ಬ್ಯಾಟ್ರಿದ್ದಾದ್ರೂ ಮಕ್ಕಳು ಬೇಗ ಒಂದೆರಡು ಸರ್ತಿ ಆಟ ಆಡಿ ಅದನ್ನು ಹಾಳು ಮಾಡಿ ಬಿಡ್ತಾರೆ. ಇದು ಕೀ ಕೊಡುದು. ಈಗ ನೋಡಿ, ನಾನು ತೋರಿಸ್ತೇನೆ ಹೇಗೆ ಅವನು ವರ್ಷ ಯೂಸ್ ಮಾಡ್ತಾನೆ ಅಂತ ಹೇಳಿ. ಇಷ್ಟೇ ಶಾಪಿಂಗ್, ಮತ್ತೆಂತ ತಗೊಳ್ಳಿ. ತುಂಬ ಡ್ರೆಸ್ ಇದ್ದು ಅಂಗಡಿ ಅಂತೂ ಈ ಸಲ ತುಂಬ ಇತ್ತು. ಹಾಗೆಯೇ ಬ್ಯಾಗ್ ಇತ್ತು, ಚಪ್ಪಲ್ಸ್. ನಮ್ಮದು ಶಾಪಿಂಗ್ ಎಲ್ಲ ಆಯ್ತಲ್ವಾ ಆಯುಷ್ ಮದುವೆಗೆ, ಹಾಗಾಗಿ ಎಂತ ಶಾಪಿಂಗ್ ಮಾಡೋ ಮೂಡ್ ಕೂಡ ಇರಲಿಲ್ಲ. ಯಾವುದು ನೋಡಿದ್ರು ಎಲ್ಲ ಬೇಡ ಬೇಡ ಅಂತ ಹೇಳಿ ಆಗ್ತಿತ್ತು. ಅಂದರೆ ಎಲ್ಲ ನಮ್ಮದು ಒಮ್ಮೆದು ಶಾಪಿಂಗ್ ಎಲ್ಲ ಮುಗಿಯಿತಲ್ವಾ. ಹಾಗಾಗಿ ನೋಡಿ, ಶೆಕೆ ನೋಡಿ ಅಂತೆ, ಮಾತಾಡಲಿಕ್ಕೆ ಆಗುದಿಲ್ಲ. ಫ್ಯಾನ್ ಆಫ್ ಮಾಡಿದರೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ತುಂಬ ಶೆಕೆ. ಎರಡು ಸರ್ತಿ ಮಳೆ ಬಂತಲ್ವಾ, ಮಳೆ ಬಂದು ಹೋದ ನಂತರ ಅಂತೂ ಶೆಕೆ ಅಂದರೂ ಕಂಡಪಟ್ಟೆ ಶೆಕೆ. ನೋಡಿ, ಈಗ ಒಂದು 5 ನಿಮಿಷ ಆದ ನೋಡಿ, ಫುಲ್ಲು ಬೆವರ್ತದೆ. ಹಾಗೆ ನೋಡ ವರ್ಷ ಇದನ್ನು ಸೆಟ್ ಮಾಡಿ ತೋರಿಸ.
ಆಯ್ತು.
ಹಾಗೇನೆ ನೋಡಿ, ಇದು ಗರಂ ಮಸಾಲ. ಇದು ನನಗೆ ಮರ್ತೋಯ್ತು ಆಗ ತೋರಿಸ್ಲಿಕ್ಕೆ, ಈಗ ಕಿಚನ್ಗೆ ಹೋಗುವಾಗ ನೆನಪಾಯಿತು. ನೋಡಿ, ಇದು ಯಾವಾಗಲೂ ನಾನು ತಗೊಳ್ತೇನೆ ಜಾತ್ರೆ. ಇದು 20 ರುಪೀಸಿಗೆ ಒಂದೊಂದು ಪ್ಯಾಕೆಟ್. ಇದು ಒಂದು 20, ಇದು 20, ಇದು ಹಾಗೆ ನಾನೊಂದು 2 ಸೆಟ್ ತಗೊಂಡಿದ್ದೇನೆ. ಇದು ಒಂದು ಸೆಟ್ ಯೂಸ್ ಮಾಡಲಿಕ್ಕೆ ಇಟ್ಟಿದ್ದೇನೆ, ಒಂದು ಸೆಟ್ ಹೀಗೇನೆ ಇತ್ತು ನೋಡಿ. ಹಾಗೆ ಶಾಪಿಂಗ್ ವಿಷಯ ಇಷ್ಟು. ಹಾಗೆಯೇ ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನಾವು ಪೊಳಲಿಗೆ ಹೋಗಿರುವಾಗ, ಅದೇ ಲಾಸ್ಟ್ ದಿನ ಹೋಗಿದ್ದಲ್ವ, ರಥೋತ್ಸವದ ಮರುದಿನ. ನಾವು ಜ್ಯೂಸ್ ಕುಡಿಲಿಕ್ಕೆ ಅಂತ ಕೂತಿದ್ವಿ. ಅಲ್ಲಿ ಒಬ್ಬರು ಬಂದು ಮಾತಾಡಿದರು, ನೀವು ಯೂಟ್ಯೂಬ್ ಮಾಡ್ತೀರಲ್ವಾ ಅಂತ ಹೇಳಿ. ಖುಷಿ ಆಯಿತು ನನಗೆ, ಒಬ್ಬ ನಮ್ಮನ್ನು ಒಬ್ಬರು ಪರಿಚಯಿಸಿ ಮಾತಾಡಿದ್ರಲ್ಲ ಅಂತ ಹೇಳಿ. ಅವರ ಹೆಸರು ದೀಪಿಕಾ ಅಂತ, ಮೂಡುಪೆರಾರದವರಂತೆ. ಅಂದರೆ ಇಲ್ಲೇ ನಮಗೆ ಹತ್ತಿರ ಹತ್ತಿರ ಅಂದರೆ ಒಂದು ಅರ್ಧ ಗಂಟೆ ಉಂಟು ಪೊಳಲಿಂದ. ಹಾಗಾಗಿ ಮಾತಾಡಿಸಿದ್ರಲ್ವ, ತುಂಬಾ thanks Deepika ಅವರೇ. ನಂದು ಲಾಗ್ ನೋಡ್ತೇನೆ ಅಂತ ಹೇಳಿದ್ರಿ, ಹೀಗೇನೆ ನೋಡಿ ಸಪೋರ್ಟ್ ಮಾಡಿ ನನಗೆ. ನೀವು ಮಾತಾಡಿಸಿದ್ದು ನನಗೆ ತುಂಬಾ ಖುಷಿ ಆಯಿತು. ನಾನು ಮನೆಯಲ್ಲಿ ಬಂದು ಹೇಳಿದೆ, ನನ್ನ ಮಗನ ಹತ್ರ ಕೂಡ ಹೇಳಿದೆ, ನಿನ್ನನ್ನು ಕೇಳಿದರು ಯಾವ ಕ್ಲಾಸಲ್ಲಿ ಇದೆಯಾ ಅಂತ ಹೇಳಿ ಕೇಳಿದರು ಅಂತ ಹೇಳಿ, ಅವನಿಗೆ ಕೂಡ ಖುಷಿ ಆಯಿತು. ಹಾಯ್ ಹೇಳು ಬಾ ಆಂಟಿಗೆ.
ಹಾಯ್ ದೀಪಿಕಾ ಆಂಟಿ.
ನೋಡಿ, ನನ್ನ ಮಗನಲ್ಲಿ ಹಾಯ್ ಹೇಳಿಸಿದೆ ನಿಮಗೆ. Thank you ಮಾತಾಡಿಸಿದ್ದಕ್ಕೆ. ಜೋಡಿಸ್ತಾ ಇದ್ದಾನೆ, ಸ್ವಲ್ಪ ಜೋಡಿಸ್ಲಿಕ್ಕೆ ಟೈಮ್ ತಗೊಳ್ತದೆ.
ಹಾಗೆಯೇ ಇದೊಂದು ತಗೊಂಡಿದ್ದೇನೆ ನೋಡಿ. ಇದು ಮುಂಚೆ ಕೂಡ ನಾನು ಪೊಳಲಿ ಜಾತ್ರೆಯಲ್ಲಿ ತಗೊಂಡಿದ್ದೆ, ಅದು ಹಾಳಾಯಿತು. ಒಂದು 3 ವರ್ಷ 4 ವರ್ಷ ಬಂದಿತ್ತು. ಈ ವರ್ಷ ಒಂದು ಹೊಸತು ತಗೊಂಡಿದ್ದೇನೆ. ಇದು ಕೂಡ 100 ರುಪೀಸಿಗೆ ಇತ್ತು. ಇದು ಗಾಳಿ ಬರುವಾಗ ಒಳ್ಳೆ ಸೌಂಡ್ ಆಗ್ತದೆ ನೋಡಿ. ನನಗೆ ಇದ್ರದ್ದು ಸೌಂಡ್ ತುಂಬ ಇಷ್ಟ. ಅದು ಗಾಳಿ ಬರುವಾಗ, ತುಂಬ ಜೋರು ಗಾಳಿ ಬರುವಾಗ ಉಂಟಲ್ಲ, ತುಂಬ ಒಳ್ಳೆ ಸೌಂಡ್ ಆಗ್ತದೆ. ಈಗ ಸ್ವಲ್ಪ ಗಾಳಿ ಬರ್ತಾ ಉಂಟಲ್ಲ. ಹಾಗೆಯೇ ಸಂಜೆ ಇವತ್ತುಂಟಲ್ಲ ಗುರುಪುರದಲ್ಲಿ ಕಂಬಳ ಉಂಟು. ಇದು 2ನೇ ವರ್ಷದ ಕಂಬಳ. ಹೋದ ವರ್ಷ ಕೂಡ ಇತ್ತು. ಹೋದ ವರ್ಷ ಕೂಡ ನಾವು ಹೋಗಿದ್ದೇವೆ. ಹೋದ ವರ್ಷ ನಾನು ಹಸ್ಬೆಂಡ್ ವರ್ಷ ಹೋದದ್ದು. ಈ ವರ್ಷ ನನ್ನ ಹಸ್ಬೆಂಡ್ಗೆ ಡ್ಯೂಟಿ ಇತ್ತು. ಹಾಗೆ ಕೆಳಗಡೆ ಮನೆಯಿಂದ ಆಂಟಿ ಮತ್ತು ಆಂಟಿ ಇನ್ನೊಂದು ಆಂಟಿ ಇದ್ದಾರಲ್ಲ, ಬಿಸಿ ರೋಡಿಂದ ಬಂದಿದ್ದಾರೆ. ಅವರ ಹೆಸರು ದ್ರಾಕ್ಷಾಯಿಣಿ ಅಂತ ಹೇಳಿ, ನಾವು ದ್ರಾಕ್ಷಿ ಅಂತ ಕರೆಯೋದು, ದ್ರಾಕ್ಷಿ ಅಕ್ಕ ಅಂತ ಹೇಳಿ. ಅವರು ಮತ್ತು ಅವರಿಬ್ಬರ ಮಕ್ಕಳು ಗಣ್ಯ ಮತ್ತು ಮೋಹಿತ. ನನ್ನನ್ನು ಕರೆದ್ರು. ಹಾಗೆ ನಾನು ಮತ್ತು ವರ್ಷು ನಾವು ಇವತ್ತು ರಿಕ್ಷಾದಲ್ಲಿ ಬಂದದ್ದು. ನೋಡಿ ಎಷ್ಟು ಜನ ಇದ್ದಾರೆ ನೋಡಲಿಕ್ಕೆ, ಅಂದರೆ ಖುಷಿ ಅಲ್ಲ, ನಮ್ಮ ಮನೆ ಹತ್ತಿರ ಆಗ್ತದೆ ಅಂತ ಹೇಳುವಾಗ ಎಲ್ಲರೂ ಹೋಗ್ತಾರಲ್ಲ, ಹಾಗೆ ನಮಗೆ ಹತ್ತಿರ ರಿಕ್ಷಾದಲ್ಲಿ ಒಂದು 15 ನಿಮಿಷದಲ್ಲಿ ಬರ್ಬೋದು. ಕಂಬಳ ಅಂದರೆ ಉಂಟಲ್ಲ, ಒಂದು ದಕ್ಷಿಣ ಕನ್ನಡದಲ್ಲಿ ಒಂದು ಹೆಮ್ಮೆಯ ವಿಷಯ. ಈಗ ಯಕ್ಷಗಾನ ಎಲ್ಲ ಹೇಗೆ ನಮ್ಮದು ಉಂಟು ನೋಡಿ, ಒಂದು ಅದೇ ರೀತಿ ಕಂಬಳ ಕೂಡ ನಾವು ಅಷ್ಟೇ ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೇವೆ, ಗೌರವ ಕೊಡ್ತೇವೆ. ಅದೊಂದು ನೋಡಲಿಕ್ಕೇ ಚಂದ. ಅಂದರೆ ಅದರದ್ದು ತುಂಬ ವಿಷಯ ಉಂಟು, ಅದು ಎಲ್ರಿಗೂ ಗೊತ್ತಿರುವುದಿಲ್ಲ, ಅದರಲ್ಲೇ ಇದ್ದವರಿಗೆ ಗೊತ್ತಿರ್ತದೆ. ನಾವು ಓಡುವುದು ಮಾತ್ರ ನೋಡ್ತೇವೆ, ಅದರದ್ದು ಅದು ಓಡುವ ರೀತಿಯಲ್ಲಿ ಕೂಡ ತುಂಬ ವಿಧಾನ ಉಂಟು ನೋಡಿ. ಈಗ ತುಂಬ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅಂದರೆ ಇದು ಇವತ್ತು ಸ್ಯಾಟರ್ಡೆ, ನಾಳೆ ಸಂಜೆ ಸಂಡೇ ತನಕ ಇರ್ತದೆ. ಸಂಡೇ ಸಂಜೆನೇ ಆಗ್ಬೋದು ಮುಗಿಯುವಾಗ. ಮುಗಿಯುವಾಗ ಯಾರು ಫಸ್ಟ್ ಸೆಕೆಂಡ್ ಬರ್ತದೆ ಅವರಿಗೆ ಪ್ರೈಸಲ್ಲಿ ಇರ್ತದೆ. ಇಲ್ಲಿ ಟ್ರೋಫಿ ಎಲ್ಲ ಇಟ್ಟಿದ್ದಾರೆ ನೋಡಿ, ವಿನ್ ಆದವರಿಗೆ ಕೊಡುವಂಥ ಟ್ರೋಫಿ ಎಲ್ಲ ಇಟ್ಟಿದ್ದಾರೆ.
ಬಾ ವರ್ಷ ಬಾ.
ಇಲ್ಲಿ ಕೂಡ ತುಂಬ ಫುಡ್ ಸ್ಟಾಲ್ ಉಂಟು. ಹಾಗೆಯೇ ಈ ಸಂತೆಯವರು ಬಲೂನೆಲ್ಲ ಸೇಲ್ ಮಾಡ್ತಾರಲ್ವ, ಮಕ್ಕಳ ಆಟ ಸಾಮಾನು, ಅವರು ಕೂಡ ಬಂದಿದ್ದಾರೆ. ಹಾಗೆಯೇ ಐಸ್ ಕ್ರೀಮು, ಜ್ಯೂಸ್, ಆ ರೀತಿಯ ಸ್ಟಾಲ್, ಚರ್ಮುರಿ. ಮಂಗಳೂರಲ್ಲಿ ಚರ್ಮುರಿ ಒಂದು ಫೇಮಸ್ ಅಲ್ಲ, ಯಕ್ಷಗಾನದಿಂದ ಹಿಡಿದು ಎಲ್ಲ ಫಂಕ್ಷನ್ಗೂ ಚುರ್ಮುರಿ ಚರ್ಮುರಿ ಇರ್ತದೆ ಅದು. ನಾವು ಕೂಡ ಇಲ್ಲಿ ಚುರ್ಮುರಿ ಹೇಳಿದ್ದೇವೆ, ಹಾಗಾಗಿ ಅವರು ಚುರ್ಮುರಿ ರೆಡಿ ಮಾಡ್ತಾ ಇದ್ರು.
ವೈದ್ಯರು ಅರೆನ ಆತ್ಮೀಯವಾದ ಸ್ವಾಗತ ಮಾಡ್ತಾರೆ.
ಹಾಗೆಯೇ ಚುರುಮುರಿ ತಿಂತ ಕಂಬಳ ನೋಡ್ತಾ ನಾವು ಮನೆ ಕಡೆ ಹೊರಟ್ವಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ.